ಹಾಯ್ ಹೆಲೋ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ಹಾಗೆ ನೀವು ಕೂಡ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಇವತ್ತು ನಮ್ಮ ಪಾಪದು ಫಸ್ಟ್ ವ್ಯಾಕ್ಸಿನೇಷನ್ ಇತ್ತು ಅಂತ ಹೇಳ್ಬಿಟ್ಟು ನಾನು ಬೆಳಿಗ್ಗೆನೇ ಎಮ್ ಸಿ ಎಚ್ಗೆ ಕಾಲ್ ಮಾಡಿಬಿಟ್ಟು ಕೇಳ್ಕೊಂಡಿದ್ದೆ. ಸೊ ಅವರು ಬೆಳಗ್ಗೆ ಹತ್ತು ಗಂಟೆಯಿಂದ ಒಂದು ಗಂಟೆ ತನಕ ಇರ್ತೀವಿ ಬನ್ನಿ ಅಂತ ಹೇಳಿದರು ಅಂತ ಹೇಳ್ಬಿಟ್ಟು ಇವಾಗ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಸೊ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದೆ, ಅಷ್ಟೊತ್ತಿಗೆ ಆಟೋದವ್ರು ಕೂಡ ಬಂದರು ಅಂತ ಹೇಳ್ಬಿಟ್ಟು ನಾನು ಹಾಗೆ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮತ್ತು ಇವತ್ತು ನಮ್ಮಮ್ಮ ಕೆಲಸ ಎಲ್ಲ ಮುಗಿಸಿ ನಾವು ಹೊರಡೋಷ್ಟ್ರೊಳಗಡೆ ಹನ್ನೆರಡು ಹನ್ನೆರಡುವರೆ ಆಗೇ ಬಿಡ್ತು. ಮಾಮೂಲಿಯಾಗಿ ಈ ಎಮ್ ಸಿ ಎಚ್ ಅಲ್ಲಿ ಸಿಕ್ಕಾಬಟ್ಟೆ ರಶ್ ಇರ್ತಾರೆ ಅಂತ ನಂಗೆ ಗೊತ್ತು. ಬಟ್ ಈ ಮಕ್ಳಿಗೆಲ್ಲ ಇಂಜೆಕ್ಷನ್ ಹಾಕ್ತಾರಲ್ಲ, ಅಲ್ಲಿ ಎಷ್ಟು ಜನ ಇರ್ತಾರೆ ಅನ್ನೋದು ನಾನು ನೋಡಿಲ್ಲ ಆಲ್ಮೋಸ್ಟು. ಸೊ ಇವತ್ತು ನೋಡೋಣ ಬನ್ನಿ ಹೆಂಗಾಗುತ್ತೆ ಅಂತ. ನನಗಂತೂ ಈ ಚಿಕ್ಕ ಮಕ್ಳಿಗೆ ಈ ಇಂಜೆಕ್ಷನ್ ಹಾಕ್ಸೋದು, ಕಿವಿ ಚುಚ್ಚೋದು ಇದನ್ನೆಲ್ಲ ನೋಡಿದ್ರೆ ಒಂಥರ ಬೇಜಾರು ಅನ್ಸುತ್ತಪ್ಪ. ಯಾಕಾದರೂ ಇದನ್ನೆಲ್ಲ ಮಾಡಿದಾರೋ ಅನ್ಸುತ್ತೆ. ಈ ಒಂದೂವರೆ ತಿಂಗಳು ಎರಡೂವರೆ ತಿಂಗಳದೆಲ್ಲ ಇಂಜೆಕ್ಷನ್ಸ್ ಇದೆಯಲ್ಲ, ಇದೆಲ್ಲ ಒಂದೇ ಸರಿ ಇರಬಾರ್ದಿತ್ತ ಅನ್ಸುತ್ತೆ ಒಂದೊಂದು ಸರಿ. ಬಟ್ ಏನು ಮಾಡೋಕ್ಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಮಕ್ಕಳು ಹೆಲ್ದಿಯಾಗಿರ್ಬೇಕಂದ್ರೆ ಇದನ್ನೆಲ್ಲ ಹಾಕ್ಸ್ಲೇಬೇಕು. ಸೊ ನಾವು ಒಳಗಡೆ ಬಂದೆ ನೋಡೋಣ ಅಂತ ಹೇಳ್ಬಿಟ್ಟು, ಇಲ್ಲಂತೂ ಇವತ್ತು ಥರ್ಸ್ಡೇ ಬೇರೆ ಆಗಿತ್ತು, ಸಿಕ್ಕಾಬಟ್ಟೆ ರಶ್ ಇದ್ರು. ಹಾಗೆ ನಾನು ಹೋದಾಗ ಬೇರೆ ಒಂದು ಹುಡುಗಿ ನಂತರನೇ ಬೇರೆ ತಾಲೂಕು ಆಗಿದ್ರು. ಸೊ ಅವ್ರಿಗೆ ನಾವು ಮಾಡಲ್ಲ ಅಂತ ಬೇರೆ ಎದುರಿಸ್ಬಿಟ್ಟಿದ್ರು. ಸೊ ನನಗಂತೂ ಅವಾಗಲೇ ಟೆನ್ಷನ್ ಸ್ಟಾರ್ಟ್ ಆಗಿತ್ತು, ನನಗೂ ಮಾಡಲ್ವಾ, ಯಾಕೆಂದರೆ ನಂದು ಹೊಳೆ ನರಸೀಪುರ ತಾಲೂಕು ಬರುತ್ತೆ. ಸೊ ನಮಗೂ ಕೂಡ ಮಾಡ್ದೇನೆ ಹಂಗೆ ಕಳಿಸ್ಬಿಡ್ತಾರ ಏನೋ ಅನ್ನೋ ಟೆನ್ಷನಲ್ಲಿತ್ತು. ಆಮೇಲೆ ಒಂದ್ಸರಿ ನೀಟಾಗಿ ಕೇಳಿದೆ. ಹಾಗೆ ಫಸ್ಟು ಇಲ್ಲಿ ರಿಜಿಸ್ಟ್ರ್ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಫಸ್ಟು ನೇಮ್ ಎಲ್ಲ ಬರ್ಕೊತಾರೆ. ಮತ್ತು ಮೊಬೈಲ್ ನಂಬರ್ ಎಲ್ಲ ತೊಗೊಂಡು ಒಂದು ಐದಾರು ಜನದ್ದು ತಾಯಿ ಕಾರ್ಡ್ನ ಇಸ್ಕೊಂಡು ಈ ರೀತಿ ಇಟ್ಕೊತಾರೆ. ಅದಾದಮೇಲೆ ಒಂದೇ ಸರಿ ಐದಾರು ಜನದ್ದು ಒನ್ ಬೈ ಒನ್ನು ಇಂಜೆಕ್ಷನ್ ಹಾಕಿ ಕಳಿಸ್ತಾರೆ. ನಾನು ಇಂಜೆಕ್ಷನ್ ಹಾಕ್ಸುವಾಗೆಲ್ಲ ವೀಡಿಯೋ ಮಾಡ್ಕೊಳ್ಳಿಲ್ಲ, ಪಾಪಚೆ ನಮ್ಮ ಪಾಪು ಅಳ್ತಿದ್ಲು. ಸೊ ಹಂಗಾಗಿ ಅದೆಲ್ಲ ಮಾಡ್ಕೊಳ್ಳೋಕ್ಕಾಗೋದು ಇಲ್ಲ ಆ ಟೈಮಲ್ಲಿ. ಸೊ ಅದೆಲ್ಲ ಮುಗೀತು. ಇಂಜೆಕ್ಷನ್ ಹಾಕುವಾಗ ಜಸ್ಟ್ ಸ್ವಲ್ಪ ಮಾತ್ರ ಹತ್ಲು ನಮ್ಮ ಪಾಪು, ಜಾಸ್ತಿ ಏನು ಅಳ್ಳಿಲ್ಲ, ಮಲ್ಕೊಬಿಟ್ಟಿದ್ಲು, ಹಾಗಾಗಿ ಅವಳು ಗೊತ್ತಾಗಲಿಲ್ಲ. ಸೊ ಅದೆಲ್ಲ ಮುಗಿಸ್ಕೊಂಡು ಇವಾಗ ನಾವು ಮನೆ ಕಡೆ ಹೊರಟಿದ್ದೀವಿ. ನಮ್ಮ Siri ಅಂದರೆ ಕಣಪ್ಪ, ಅವಳಿಗೆ ಇಂಜೆಕ್ಷನ್ ಹಾಕ್ಸಿದಾಗ ಒನ್ ಮಂತ್ ಕೂಡ ಅಳ್ತಿರ್ಲಿಲ್ಲ, ಆ ರೀತಿ ಇದ್ಲು ಅವಳು. ಇವಳು ಯಾವ ರೀತಿ ಮಾಡ್ತಾಳೋ ಗೊತ್ತಿಲ್ಲ. ಸೊ ಇವಾಗ ನಾವು ಪ್ರತಿ ಸರಿ ಮನೆಗೆ ಬಂದಾಗಲೂ ಕೂಡ ನಮ್ಮ Siri ನಾವು ಏನೋ ಹೊಸ್ದಾಗಿ ಬಂದ್ವಿ ಅನ್ನೋ ಥರ ಫೀಲ್ ಮಾಡ್ತಿರ್ತಾಳೆ.
ಹಾಕುತ್ತಲ್ಲ ಹಾಸ್ಪಿಟಲಲ್ಲಿ.
ಹ್ಞೂ
ಇಂಜೆಕ್ಷನ್ ಹಾಕ್ಸಿವಿ ಮೂರ ಹೋಗ ಕಣಿ ಕಣ್ಣಿ ಸುಮ್ಮನೆ ಇಲ್ಗೊಂದು
ಎಲ್ಗೆ?
ಕೈಗೆ ಕಾಲ್ಗೆ,
ಇಲ್ಗೊಂದು ಇಲ್ಗೊಂದು.
ಕೈಗೊಂದು ಕಾಲ್ಗೆರಡು.
ಸುಮ್ಮನೆ ಮುಟ್ಬೇಡ ಅಂತಾಳೆ, ಸುಮ್ಮನಿರುವ ಮನೆ ಕಳ್ಳಿ ಎದ್ರ ಹಾಲು ಕುಡಿಕಿರೋರು ಅಂತಾಳೆ.
ಮುಟ್ಬೇಡ, ಸುಮ್ಮನಿರು ಅಳ್ತಾಳೆ. ಇವಾಗ ಟೈಮ್ ಬಂದು ಎರಡು ಮುಕ್ಕಾಲಾಗಿದೆ. ನಮ್ಮ ಪಾಪು ಇಲ್ಲೇ ಮಲ್ಗವಳೆ, ಅವಳಿಗಿನ್ನ ಇದ್ರದ್ದು ಪವರು ಗೊತ್ತಾಗಿಲ್ಲ. ಇವಾಗ ಇವಾಗ ಲೈಟಾಗಿ ಸ್ಟಾರ್ಟ್ ಮಾಡ್ತಾವಳೆ.
ಎಷ್ಟು ಮಟ್ಟಿಗೆ ಅಳ್ತಾಳೋ ಗೊತ್ತಿಲ್ಲ. ಅದಕ್ಕೆ ಹ್ಯಾಂಡ್ಲ್ ಮಾಡೋಣ ಅಂತ ಹೇಳ್ಬಿಟ್ಟು ಇದರಲ್ಲೇ ಮಲಗಿಸ್ಕೊಂಡಿದ್ದೀವಿ.
ಈ ಸ್ಲೀಪಿಂಗ್ ಬ್ಯಾಗಲ್ಲೇ
ಸುಮ್ಮನೆ ಕೈಯಲ್ಲಿ ಇಟ್ಕೊಂಡ್ರೆ ಪಾಪ ಅದಕ್ಕೆ ಕೈ ಕಾಲು ಎಲ್ಲ ಮುಟ್ಟದಂಗೆ ಆಗುತ್ತೆ. ಹಾಗಾಗಿ ನಾನು ಇಸ್ಕೊಂಡು ಎತ್ಕೊಂಡು ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು ಆಡ್ಸೋಣ ಅಂತ ಹೇಳ್ಬಿಟ್ಟು ಹಿಂಗೆ ಮಲಗಿಸ್ಕೊಂಡಿದ್ದೀನಿ.
ಈ ಸ್ಲೀಪಿಂಗ್ ಬ್ಯಾಗಲ್ಲೇ
ಗೈಸ್, ನನಗೆ ನನ್ನ ಲಾಸ್ಟ್ ಮೂರ್ನಾಲ್ಕು ಲಾಗ್ಗಳಲ್ಲೆಲ್ಲ ಫುಲ್ಲು ವಾಯ್ಸ್ ಓವರ್ ಕೊಟ್ಟು ಕೊಟ್ಟು ಇವಾಗ ಕ್ಯಾಮ್ರಾ ಮುಂದೆ ಮಾತಾಡೋದನ್ನೇ ಮರ್ತ್ಕೊಬಿಟ್ಟಿದ್ದೀನಿ. ಮತ್ತು ಇವಾಗ ಇವಳು ಇನ್ನೂ ಅಳ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಇವಾಗ ಊಟ ಮಾಡ್ಕೊಬಿಡ್ಬೇಕು, ಆಮೇಲೆ ಆಟಾಡ್ಸೋದೇ ಇರುತ್ತಲ್ಲ. ಸೊ ಹಂಗಾಗಿ ನಾನೀಗ ಊಟ ಮುಗಿಸ್ಕೊಬಿಟ್ರೆ ಕುತ್ಕೊಂಡಾದ್ಮೇಲೆ ಹ್ಞೂ ಜಾಣ ಮರಿ ನೋಯ್ತೈತೆ ಮುಗ್ನೆ.
ಮತ್ತೆ ಕೈ ತೊಳ್ದೆ. ಹ್ಞೂ ಅಂತೆ ಅಮ್ಮ, ಕೈ ಕೈ ತೊಳ್ತಿದ್ದ, ಕೈ ಕೈ ತೊಳ್ದವಳೆ ಅಂತ ಅವಳೆ.
ಹ್ಞೂ ಹ್ಞೂ ಅಂತವಳೆ ನೋಯ್ತೈತೆ ಮಗ್ನೆ, ಹತ್ರ ಹೋಗ್ಬಿಡ ಇರು ಮಗ್ನೆ. ನೋಯ್ತೈತಾ ಕಾಲು ಕೈ ನೋಯ್ತೈತೆ ಮಗ್ನೆ, ನೋಯ್ತೈತಾ ಚಿನ್ನಗೆ ನೋಯ್ತೈತೆ ಮಗ್ನೆ? ಇನ್ನೂ ಗೊತ್ತಾಗ್ತಿಲ್ಲ ನಿಂಗೆ ನೋವು? ಹಾಂ, ಇನ್ನೂ ಗೊತ್ತಾಗ್ತಿಲ್ಲ ನಿಂಗೆ?
ಹಾಸ್ಪಿಟ್ಲಲ್ಲಿ ಅಳ್ತಿದ್ಲಾ?
ಹ್ಞೂ ಅಳ್ತಿದ್ಲು ಮಗ್ನೆ, ಅಳ್ತಿದ್ಲು.
ಹ್ಮ್ ಅಂತೆ ಅಳ್ತಿದ್ಲಂತೆ.
ಹ್ಞೂ ಹ್ಞೂ ಅಂತವಳೆ ನೋಡು ಹೆಂಗೆ. ಅಲ್ಲೋ ಮಗ್ನೆ, ಅಳ್ತಿದ್ದ ಮಗ್ನೆ ನೀನು ಹಾಸ್ಪಿಟ್ಲಲ್ಲಿ? ಅಳ್ತಾಯಿತ್ತು. ಇನ್ನೇನೋ ಸ್ಟಾರ್ಟ್ ಮಾಡ್ತಾಳೆ ಇವಾಗ ಇವಳು.
ಸೊ ನಾನಿವಾಗ ಊಟ ಎಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ಇವಾಗ ಮಲಗಿಸ್ಬಿಡೋಣ ಪಾಪುನ ಅಂತ ಹೇಳ್ಬಿಟ್ಟು ಕೈಯಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ನೋವಾಗುತ್ತೆ ನಾವು ಎತ್ಕೊಂಡಾಗ ಮಾಡಿದಾಗ ಅಂತ ಹೇಳ್ಬಿಟ್ಟು ಸೀರೆಲೇ ಹಾಕಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಣ ಅಲ್ಲೇ ಅಂತ ಹೇಳ್ಬಿಟ್ಟು ತೂಗಿ ಮಲಗಿಸ್ತಾ ಇದ್ದೆ. ಹೆಂಗೋ ಅವಳು ಒಂದು ಮೂರುವರೆ ನಾಲ್ಕು ಗಂಟೆ ತನಕ ಆರಾಮಾಗಿ ಮಲ್ಕೊಂಡ್ಲು. ಅವಾಗ ನಾನಂತೂ ಹ್ಯಾಪಿಯಾಗಿದ್ದೆ, ಹೆಂಗೋ ಇವಳು ಕೂಡ ನಮ್ಮ ಸಿರಿ ಥರ ಅಳಲ್ವೇನೋ ಅಂತ ಹೇಳ್ಬಿಟ್ಟು. ಅದಾದಮೇಲೆ ತಗೊಳ್ಳಿ, ನಾಲ್ಕು ಗಂಟೆಗೆ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ದು ಏಳು ಗಂಟೆ ಎಂಟು ಗಂಟೆ ಆದರೂ ಅಳ್ತಾನೆ ಇದ್ಲು. ಪಾಪ ನಮ್ಮಮ್ಮ ಹೊರಗಡೆ ಕರ್ಕೊಂಡು ಹೋಗೋದು, ಒಳಗಡೆ ಕರ್ಕೊಂಡು ಬರೋದು, ಅಲ್ಲಿ ತೋರ್ಸೋದು ಇಲ್ಲಿ ತೋರ್ಸೋದು, ಏನು ಮಾಡಿದ್ರು ಸುಮ್ಮನೆ ಇರ್ತಿರ್ಲಿಲ್ಲ. ನನಗಂತೂ ಆ ಇಂಜೆಕ್ಷನ್ ಹಾಕ್ಸುವಾಗ ಏನೂ ಅನಿಸ್ಲಿಲ್ಲ, ಇವಾಗ ಅಳುವಾಗಂತೂ ನನಗೆ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಎಂಟು ಗಂಟೆ ಆದಮೇಲೆ ಲೈಟಾಗಿ ಸ್ವಲ್ಪ ಸಮಾಧಾನ ಆದ್ಲು. ಸೊ ಫ್ರೆಂಡ್ಸ್, ಇವಾಗ ನಮ್ಮ ಸಿರಿ ಸ್ವಲ್ಪ ಮೇಕಪ್ ಐಟಮ್ಸ್ ಎಲ್ಲ ಬೇಕು ಅಂತ ಕೇಳಿದ್ಲ. ನಾನು ಪಾಪ ಇನ್ನೇನು ಅದು ಪಾಪ ಕೇಳುತ್ತಲ್ಲ, ಯಾವಾಗಲೂ ಕೇಳಲ್ಲ ಅಂತ ಕೊಟ್ಬಿಟ್ಟು ನಾನು ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಬರೋಣ ಅಂತ ಬಂದೆ. ಒಂದು ಹತ್ತು ನಿಮಿಷ ಹಿಂಗೆ ಹೋಗಿ ಹಿಂಗೆ ಬರೋಷ್ಟ್ರೊಳಗಡೆ ಕಣ್ಣಿಗೆಲ್ಲ ಮೆತ್ತು ಮಾಡಿಕೊಂಡವಳೆ ಎಲ್ಲನೂ, ಐಲ್ಯಾಶ್ ಎಲ್ಲನೂ ಹಾಳು ಮಾಡಿ ಇಟ್ಟಿದ್ಲು. ಮತ್ತು ಇವಾಗ ಪ್ರಸನ್ನ ಅವರು ಕಾಲ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಮಾತಾಡ್ತಿದ್ವಿ. ಅಲ್ಲ ಅಲ್ಲ, ನಮ್ಮ ಸಿರಿನೇ ಅವ್ರ ಅಪ್ಪಂಗೆ ಕಾಲ್ ಮಾಡಿಬಿಟ್ಟು ಮಾತಾಡ್ತಿದ್ಲು, ಕೇಳ್ತಿದ್ಲು ಆ್ಯಕ್ಚುಲಿ ಏನು ಅಂತ ಅಂದರೆ, ಅದೇ ಇವಾಗ ಮೊನ್ನೆ ನಮ್ಮ ಅಣ್ಣಂದು ಬೀಗ್ರೂಟ ನಡೆದಿತ್ತಲ್ಲ, ಸೊ ಅಲ್ಲಿ ಡ್ರೋನ್ ಕ್ಯಾಮ್ರಾ ಬಿಟ್ಟಿದ್ರು ಅಲ್ವಾ, ಅವಳಿಗೆ ಅದು ಡ್ರೋನ್ ಕ್ಯಾಮ್ರಾ ಅಂತ ಗೊತ್ತಿಲ್ಲ, ಏನೋ ಒಂದು ಆಟ ಸಾಮಾನು ಅಂತ ಅನ್ಕೊಬಿಟ್ಟಿದ್ದಾಳೆ. ಹಾಗೆ ನಾನು ಅಕ್ಷಯಣ ಮತ್ತು ಪ್ರಸನ್ನ ಅವರು ಏನು ಮಾತಾಡ್ತಿದ್ರು ಗೊತ್ತಿಲ್ಲ, ನಾನು ಕೇಳೇ ಇರಲಿಲ್ಲ ಅಂತ ಹೇಳ್ತಿದ್ನಲ್ಲ, ಇದ್ರ ಬಗ್ಗೆನೇ ಅಂತೆ. ಅವಳು ಡ್ರೋನ್ ಕ್ಯಾಮ್ರಾ ಬೇಕು ಬೇಕು ಅಂತ ಕೇಳ್ತಿದ್ಲಂತೆ. ಆವಾಗ ಅವರು ಅಕ್ಷಯಣ ಇವತ್ತು ಬೇಡಿ, ಇದನ್ನೆಲ್ಲ ಮುಗಿಸ್ಕೊಬಿಡಿ ಫಂಕ್ಷನ್ನ, ನಾಳೆ ಹೋಗ್ಬಿಟ್ಟು ಮನೆಗೆ ಬುಕ್ ಮಾಡ್ಕೊಬಿಡಿ ಅಂತ ಹೇಳಿ ಕಳಿಸಿದ್ರಂತೆ. ಸೊ ಹಾಗಾಗಿ ನಮ್ಮ ಸಿರಿ ನನಗೆ ಡ್ರೋನ್ ಕ್ಯಾಮ್ರಾ ಬೇಕು, ಬುಕ್ ಮಾಡುವಮ್ಮ ಬುಕ್ ಮಾಡುವಮ್ಮ.
ಮೀಶೋಲ್ ಸಿಗುತ್ತೆ, ಬುಕ್ ಮಾಡು ಬುಕ್ ಮಾಡು ಅಂತ ಹಿಡ್ದಿದ್ಲು. ಮತ್ತೆ ಅವ್ರ ಅಪ್ಪಂಗೆ ಹೇಳ್ತಾ ಇದ್ಲು, ಅಪ್ಪ ಹೇಳು ಬುಕ್ ಮಾಡಿಸು, ನನಗೆ ಡ್ರೋನ್ ಕ್ಯಾಮ್ರಾ ಬೇಕು ಅಂತ ಹೇಳ್ಬಿಟ್ಟು. ನಾವಂತೂ ನಕ್ಕು ನಕ್ಕು ಸಾಕಾಯಿತು. ಈ ಕಡೆ ನಮ್ಮ ಪಾಪು ಇನ್ನೂ ಸೀರೆಲೇ ಮಲಗಿದ್ದಾಳೆ. ನನ್ನ ತಮ್ಮ ಕೂಡ ಬಂದಿದ್ದ ಬೆಂಗಳೂರಿಂದ, ಮೈಸೂರಿಗೆ ಬಂದಿದ್ನಂತೆ. ಹಾಗೆ ಇಲ್ಲೇ ಹತ್ರ ಅಲ್ವಾ, ಇನ್ನೊಂದ್ಸರಿ ಬಂದು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ. ಮತ್ತು ನಮ್ಮದೆಲ್ಲ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನನ್ನ ಡ್ಯೂಟಿ ಸ್ಟಾರ್ಟ್ ಮಾಡ್ಬೇಕು. ಇವಾಗ ನಮ್ಮ ಪಾಪು ಇನ್ನೇನೋ ಎದ್ದೇಳ್ತಾಳೆ. ಇವಾಗ ಟೈಮ್ ಬಂದು ಒಂದು ಮಿಡ್ ನೈಟ್ ಒಂದು ಗಂಟೆ ಆಗಿತ್ತು ಅನಿಸುತ್ತೆ. ನಮ್ಮ ಪಾಪುಗೆ ನೋವು ಅಂದರೆ ನೋವು ಪಾಪ. ಸೊ ನಾನು ಮಾತಾಡಿಸ್ಕೊಂಡು ಆಟ ಆಡಿಸ್ಕೊಂಡು ಕೂತಿದ್ದೀನಿ. ಇಷ್ಟು ದಿನ ಮಾಮೂಲಿಯಾಗಿ ಜಾಸ್ತಿನೇ ನಿದ್ದೆ ಬರ್ತಿತ್ತು, ಇವತ್ತು ಯಾಕೋ ನಿದ್ದೆನೇ ಬರ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಿದ್ದೀನಿ.
ಸೊ ಗಾಯ್ಸ್, ನಾನಿವಾಗ ಮಾರ್ನಿಂಗಿಂದ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನಿನ್ನೆ ನೈಟೇ ಸ್ಟಾಪ್ ಮಾಡಿದೆ, ಯಾಕೆಂದರೆ ಮಕ್ಳುಗಳು ಅಳ್ತಿದ್ರೆ ಏನು ವೀಡಿಯೋ ಮಾಡ್ಕೊತ ಕೂರೋಕ್ಕಾಗುತ್ತೆ, ಯಪ್ಪ ಆಗಲ್ಲ, ಮಕ್ಳುಗಳು ಅಳೋದಂದ್ರೇ ಆಗಲ್ಲ. ಇವಾಗ ನಾನು ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿ ಎಲ್ಲ ತಿಂದು, ಮತ್ತು ನಮ್ಮ ಆಂಟಿ ಮಗ ಬಂದಿದ್ದ ಅಂತ ಹೇಳಿದ್ನಲ್ಲ, ಅವನು ಕೂಡ ತಿಂಡಿ ಮುಗಿಸ್ಕೊಂಡು ಬೆಂಗಳೂರು ಹೋದ. ಮತ್ತು ನಮ್ಮ ಸಿರಿನೂ ಕೂಡ ತಿಂಡಿ ತಿನ್ಕೊಂಡು ರೆಡಿ ಆಗಿಬಿಟ್ಟು ಸ್ಕೂಲ್ಗೆ ಹೋದ್ಲು. ಇವಾಗ ಪಾಪು ಮಲಗಿದ್ದಾಳೆ, ಇಲ್ಲೇ ನನ್ನ ತೊಡೆ ಮೇಲೆ ಮಲ್ಗವಳೆ. ಇವಳು ಎದ್ಮೇಲೆ ಇವಳಿಗೆ ಸ್ವಲ್ಪ ಫ್ರೆಶ್ ಅಪ್ ಮಾಡಿಸಿ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಮಲಗಿಸ್ಬೇಕು. ಮತ್ತು ನಾನು ನೈ ನೈಟು ಹತ್ತು ಗಂಟೆಗೆ ಸ್ಟಾಪ್ ಮಾಡಿದ್ದೆ ಅಲ್ವಾ, ಹತ್ತು ಗಂಟೆಗೇನೋ ಸೀರಿಯಲ್ ಮಲಗಿಸಿದ್ವಿ ಇವಳನ್ನ. ಆಮೇಲೆ ನೋಡಿದ್ರೆ ಹತ್ತುವರೆಗೆ ಎದ್ಬಿಟ್ಲು. ಎದ್ದಾದಮೇಲೆ ಮತ್ತೆ ನನ್ನ ಹತ್ರನೇ ಮಲಗಿಸ್ಕೊಂಡೆ ಕರ್ಕೊಂಡು. ಇನ್ನು ಅದಾದಮೇಲೆ ತಗೊಳ್ಳಿ ಮೂರು ಗಂಟೆ ತನಕನೂ ಆಟಾಡವಳೆ. ಅಂದರೆ ಆಟಾಡಿದ್ಲು ಅಂದರೆ ಆಟಾಡ್ತಿರ್ಲಿಲ್ಲ, ಎದ್ದೇಳೋದು ಮಲ್ಕೊಳ್ಳೋದು ಅಳೋದು, ಸುಮ್ಮನೆ ನೋಡ್ತಿರೋದು ಅಳ್ತಿರೋದು, ಬರೀ ಇದೇ ಮಾಡಿದ್ಲು ಪಾಪ. ಛೇ ಅನ್ನಿಸ್ತಿತ್ತು ಯಪ್ಪ. ಎರಡು ಮೂರು ಗಂಟೆ ತನಕನೂ ಹಿಂಗೆ ಮಾಡ್ತಾನೆ ಇದ್ಲು, ಮಲ್ಕತಾನೆ ಇರಲಿಲ್ಲ. ಡೇ ಟೈಮಲ್ಲೆಲ್ಲ ಫುಲ್ ಮಲ್ಕ್ತಾನೆ ಇದ್ಲು, ನೈಟ್ ಟೈಮ್ ಅಂತೂ ಕಣ್ಣು ಬಿಟ್ಟಂಗೆ ಬಿಡ್ತಿದ್ಲು. ಆ ಮೂರು ಗಂಟೆ ತನಕ ಆಟಾಡಿದ್ಲು. ಆಮೇಲೆ ನಾನು ಅಪ್ಪ ಸದ್ಯ ಹೆಂಗೋ ಮೂರು ಗಂಟೆಗಾದರೂ ಮಲ್ಕೊಂಡ್ಲಲ್ಲ ಅಂತ ಮಲ್ಕೊಂಡ್ರೆ ಮತ್ತೆ ಐದು ಗಂಟೆಗೆ ಎದ್ಬಿಟ್ಲು. ನನಗಂತೂ ಫುಲ್ಲು ಕೂತು ಕೂತು ಫುಲ್ ಬೆನ್ನೋವು ಸೊಂಟ ನೋವು ಎಲ್ಲ ಬಂದ್ಬಿಟ್ಟೈತೆ. ಇನ್ನು ಐದು ಗಂಟೆಗೆ ಎದ್ದವಳು ಇನ್ನು ಆರು ಗಂಟೆ ತನಕನೂ ಮಲ್ಕೊಳ್ಳಿಲ್ಲ. ಆರು ಗಂಟೆ ಆದಮೇಲೆ ಸ್ವಲ್ಪ ಟೈಮ್ ಮತ್ತೆ ಮಧ್ಯ ಮಧ್ಯೆ ಎದ್ದೇಳೋದು ಮಲ್ಕೊಳ್ಳೋದು, ಮತ್ತೆ ಎದ್ದೇಳೋದು ಮಲ್ಕೊಳ್ಳೋದು. ನಾನು ಅವಾಗ ಐದು ಗಂಟೆಗೆ ಎದ್ದವಳು ಇನ್ನು ಮಲ್ಕೊಂಡೇ ಇಲ್ಲ. ಇನ್ನು ನಿದ್ದೆ ಬಂದು ಮಲ್ಕೊಬಿಟ್ರೆ ಎದ್ದೇಳೋಕ್ಕೆ ಆಗಲ್ಲ. ಅಟ್ಲೀಸ್ಟ್ ಇವಳು ಒಂದು ಎರಡು ಅವರ್ ಕಂಟಿನ್ಯೂಸ್ ಆಗಿ ಮಲ್ಕೊಬಿಟ್ರೆ ನಾನು ಜೊತೇಲಿ ಮಲ್ಕೊಬಿಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಇವಳು ಮಧ್ಯ ಮಧ್ಯೆ ಎಳದ್ ಎದ್ದೇಳ್ತಾ ಇದ್ದರೆ ನನಗೂ ಎದ್ದೇಳೋಕ್ಕಾಗಲ್ಲ, ಒಂಥರ ಕಣ್ಣೇ ಬಿಡೋಕ್ಕಾಗಲ್ಲ, ಕಣ್ಣೆಲ್ಲ ಉರಿಯುತ್ತೆ, ಆ ಥರ ಆಗ್ಬಿಟ್ಟೈತೆ. ಅದಕ್ಕೆ ಇವಾಗ ಇವಳು ಚೆನ್ನಾಗಿ ಇವಳಿಗೆ ಸ್ನಾನ ಮಾಡಿಸ್ಬಿಟ್ಟು, ಅಂದರೆ ತಲೆಗೆ ಸ್ನಾನ ಮಾಡಿಸಲ್ಲ, ಬರೀ ಜಸ್ಟ್ ಮೈಗೆ ಮಾಡಿಸ್ಬಿಟ್ಟು ಮಲಗಿಸ್ತೀವಿ. ಅವಾಗ ಬೇಕಂದರೆ ನಾನೊಂದು ಎರಡು ಅವರ್ ಮೂರು ಅವರ್ ಒಟ್ಟಿಗೆ ಕಂಟಿನ್ಯೂಸ್ ಆಗಿ ಮಲ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಸುಮ್ಮನೆ ಕೂತಿದ್ದೀನಿ ಹಂಗೆ.
ಮತ್ತು ಫ್ರೆಂಡ್ಸ್, ನೀವೇನಾದರೂ ನಿಮ್ಮದು ಫಸ್ಟ್ ಬೇಬಿ ಆಗಿ ನೀವೇನಾದರೂ ಫಸ್ಟ್ ಟೈಮ್ ವ್ಯಾಕ್ಸಿನೇಷನ್ಗೆ ಏನಾದರೂ ಹೋಗ್ತಾ ಇದ್ದರೆ ಮಕ್ಳುಗಳಿಗೆ ಈ ಮಧ್ಯ ಬಟನ್ ಬರುತ್ತಲ್ಲ ಆ ಥರ ಬಟ್ಟೆ ಹಾಕಿ, ಮತ್ತು ಸಾಫ್ಟಾಗಿರುತ್ತಲ್ಲ ಆ ಥರದ್ದೇ ಯೂಸ್ ಮಾಡಿ. ಫುಲ್ ಆರ್ಮ್ಸ್ ಇರೋದೆಲ್ಲ ಹಾಕೋದಕ್ಕೆ ಹೋಗಬೇಡಿ. ಮತ್ತು ನೀವು ಸ್ವೆಟರ್ ಹಾಕ್ತೀವಿ ಅನ್ನೋ ಥರ ಇದ್ದರೆ ಸ್ಲೀವ್ಲೆಸ್ದು ಶ ಟೀ ಶರ್ಟ್ ಹಾಕ್ಬಿಟ್ಟು ಆಮೇಲೆ ಮೇಲ್ ಸ್ವೆಟರ್ ಹಾಕಿ. ಮತ್ತು ಮಧ್ಯ ಬಿಚ್ಚೋದು ಪಾಪುದು ಮತ್ತೆ ಹಾಕೋದು ಸ್ವೆಟರು ಆ ಥರ ಎಲ್ಲ ಮಾಡೋದಕ್ಕೆ ಹೋಗ್ಬಿಡಿ, ಸಿಕ್ಕಾಬಟ್ಟೆ ನೋವುತ್ತೆ ಯಪ್ಪ. ಅದಕ್ಕೆ ಮಧ್ಯ ಬಟನ್ಸ್ ಬರುತ್ತಲ್ಲ ಪಾಪುದು, ಆ ಥರದ್ದು ಟೀ ಶರ್ಟ್ಸ್ ಯೂಸ್ ಮಾಡಿ. ತಲೆ ಮೇಲಿಂದ ಹಾಕೋದೆಲ್ಲ ಆದರೆ ಕೈಯೆಲ್ಲ ಹಿಂಗೆ ಮಾ ಹಾಕ್ಬೇಕಾ, ಅವಾಗೆಲ್ಲ ಫುಲ್ಲು ನೋವು ಬರುತ್ತೆ ಪಾಪುಗೆ. ಅದಕ್ಕೆ ಫುಲ್ ಆರ್ಮ್ಸ್ ಇರೋದು ಟೀ ಶರ್ಟ್ ಯೂಸ್ ಮಾಡೋಕೆ ಹೋಗಬೇಡಿ, ಮತ್ತು ತಲೆ ಮೇಲಿಂದ ಹಾಕೋ ಥರದ್ದು ಯೂಸ್ ಮಾಡೋಕೆ ಹೋಗಬೇಡಿ. ಇನ್ನೇನಾದರೂ ಹೆಣ್ಣು ಪಾಪು ಆ ಥರ ಏನಾದರೂ ಇದ್ದರೆ ಸುಮ್ಮನೆ ಸಿಂಪಲಾಗಿ ಸ್ಲೀವ್ಲೆಸ್ ಕಾಟನ್ ಫ್ರಾಕ್ ಬರುತ್ತಲ್ಲ, ಸಾಫ್ಟಾಗಿರುತ್ತಲ್ಲ, ಆ ಥರದ್ದು ಹಾಕೋಬಿಡಿ. ಆವಾಗ ಎಲ್ಲ ಯೂಸ್ ಮಾಡೋದಕ್ಕೆ, ತೆಗಿಯೋದಕ್ಕೆ, ಹಾಕೋದಕ್ಕೆಲ್ಲ ಈಸಿ ಆಗಿಬಿಡುತ್ತೆ. ಇಲ್ಲಾಂದರೆ ಪಾಪ ಅವುಗಳಿಗೆ ಸಿಕ್ಕಾಪಟ್ಟೆ ನೋವು ಬಂದ್ಬಿಡುತ್ತೆ. ಮತ್ತು ನೀವು ಆ ಟೈಮಲ್ಲಿ ವ್ಯಾಕ್ಸಿನೇಷನ್ ಹಾಕ್ಸುವಾಗ ಒಂದಿನ ಫುಲ್ಲು ಡೈಪರ್ನೇ ಯೂಸ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನಾವು ಚೇಂಜ್ ಮಾಡೋಕ್ಕೋದ್ರೆ ಹಾಕ್ದೇ ಯೂಸ್ ಮಾಡದೆ ಹಾಗೆ ಬಿಟ್ಬಿಟ್ಟು ಚೇಂಜ್ ಮಾಡೋಕ್ಕೋದ್ರೆ ಆವಾಗಲೂ ಫುಲ್ ಕಾಲೆಲ್ಲ ನೋವು ಬರುತ್ತೆ ಪಾಪ ಅವಕ್ಕೆ ಮುಟ್ಟಿದಾಗ. ಸೊ ಹಾಗಾಗಿ ಒಂದಿನ ಎರಡು ದಿನ ಫುಲ್ಲು ಆದಷ್ಟು ಡೈಪರ್ನೇ ಯೂಸ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಸೊ ಪಾಪುಗಳಿಗೆ ನೋವು ಬಂದ್ಬಿಡುತ್ತೆ ಕಾಲೆಲ್ಲ. ಮತ್ತು ಇವಾಗ ನಾನು ತಿಂಡಿ ಎಲ್ಲ ಮುಗಿಸಿ ಕೂತಿದ್ದೀನಿ. ಮುಖ ಎಲ್ಲ ನೋಡಿ ಯಾವ ಥರ ಆಗ್ಬಿಟ್ಟೈತೆ ಯಪ್ಪ. ಇವಾಗ ಸ್ವಲ್ಪ ಇವಳನ್ನ ರೆಡಿ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟು ನಾನೊಂದು ಸ್ವಲ್ಪ ರೆಸ್ಟ್ ಮಾಡಬೇಕು. ಇವತ್ತೊಂದಿನ ಕತೆನ ಮುಗಿಸಿದ್ರೆ, ಕತೆ ಇವತ್ತೊಂದಿನ ಮುಗಿಸಿದ್ರೆ ನಾನು ಅಯ್ಯಪ್ಪ ಗೆದ್ದೋದೆ ಲೈಫಲ್ಲಿ ಅನ್ಕೋತೀನಿ. ಮತ್ತೆ ಇನ್ನೊಂದು ತಿಂಗ್ಳಿಗೆ ಹಾಕ್ಸ್ಬೇಕು, ಅದು ಯಾವ ರೀತಿ ಇದು ಮಾಡಬೇಕೋ ಪಾಪ ಅನಿಸುತ್ತೆ ನನಗಂತೂ. ಮತ್ತು ಇವಾಗ ಇವಳನ್ನ ನಮ್ಮಮ್ಮ ಎತ್ಕೊಂಡು ಸಮಾಧಾನ ಮಾಡೋಕ್ಕೋದ್ರೂ ಸುಮ್ಮನೆ ಇರಲ್ಲ, ಒಂಥರ ಅಳ್ತಿರ್ತಾಳೆ. ನಾನು ಒಂದು ಸ್ವಲ್ಪ ಎತ್ಕೊಂಡ್ರೆ ಒಂದು ಸ್ವಲ್ಪ ಮುಖ ನೋಡ್ಕೊಂಡು ಸುಮ್ಮನಾದರೂ ಇರ್ತಾಳೆ ಪಾಪ. ನೈಟು ಕೂಡ ಅಷ್ಟೇ, ನಾನು ಎತ್ಕೊಂಡು ಹಿಂಗೆ ತೊಡೆ ಮೇಲೆ ಹಿಂಗೆ ಮಾತಾಡ್ಸ್ತಿರ್ಲಿಲ್ಲ ಮಾತಾಡ್ಸ್ತಿರ್ತೀನಲ್ಲ, ಆವಾಗಲೂ ಕೂಡ ಪಾಪ ಸ್ಮೈಲ್ ಮಾಡ್ತಾ ಇದ್ಲು, ನಗ್ತಾ ಇತ್ತು. ಆ ನೋವಲ್ಲೂ ಕೂಡ ನಗ್ತಾ ಇದ್ಲು. ಅಯ್ಯೋ ಅನಿಸ್ತಾ ಇತ್ತು ಅವಾಗಂತೂ ನನಗಂತೂ.
ಹೆಂಗೋ ಸದ್ಯ ಇವಾಗ ಒಂದಿನ ಕಳೀತಲ್ವ, ಸ್ವಲ್ಪ ನೋವು ಕಡಿಮೆ ಆಗಿದೆ. ಹಾಗೆ ಅವರು ಏನಾದರೂ ಜ್ವರ ಬಂದರೆ ಡ್ರಾಪ್ ಸಿರಪ್ ಕೂಡ ಕೊಟ್ಟಿದ್ದರು. ಸೊ ಇವಳಿಗೆ ಮಧ್ಯರಾತ್ರಿ ಒನ್ ಅವರ್ ಒಂದೆರಡು ಅವರ್ ಅಷ್ಟೇ ಜ್ವರ ಬಂದಿತ್ತು. ನಾನು ಇನ್ನೂ ಸ್ವಲ್ಪ ಜಾಸ್ತಿ ಆದರೆ ಹಾಕೋಣ ಅಂತ ಇದ್ದೆ, ಬಟ್ ಅಷ್ಟರೊಳಗಡೆ ಜ್ವರ ಎಲ್ಲ ಕಡಿಮೆ ಆಯಿತು ಅಂತ ಹೇಳ್ಬಿಟ್ಟು ನಾನು ಆ ಸಿರಪ್ ಎಲ್ಲ ಹಾಕೋದಕ್ಕೆ ಹೋಗಲಿಲ್ಲ. ಜಸ್ಟ್ ತಣ್ಣೀರು ಬಟ್ಟೆನ ಮಾತ್ರ ಹಾಕಿದ್ವಿ.
ಸೊ ಗೈಸ್, ಇವಾಗ ಇವಳನ್ನ ಎತ್ತಿ ಸೀರೆಗೆ ಮಲಗಿಸಿದ್ದೀನಿ. ಇವತ್ತು ಶುಕ್ರವಾರ, ಇನ್ನೂ ನಮ್ಮಮ್ಮ ವಾರ ಕೂಡ ಮಾಡಿಲ್ಲ. ಇನ್ನೂ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಅಲ್ಲಿ ಹೊರಗಡೆ ಎಲ್ಲ ಕ್ಲೀನ್ ಮಾಡ್ತಾವ್ರೆ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಆಮೇಲೆ ಇನ್ನೂ ತಿಂಡಿ ತಿನ್ನಬೇಕು. ನಮ್ಮಮ್ಮಂಗೆ ನಾವಿರೋದ್ರಿಂದ ಸಿಕ್ಕಾಬಟ್ಟೆ ಕೆಲಸ ಅಂದರೆ ಕೆಲಸ ಯಪ್ಪ, ಸಾಕಾಗುತ್ತೆ ಫುಲ್ಲು ದಿನವಿಡೀ ಕೆಲಸ ಮಾಡಿ ಮಾಡಿ. ಎಸ್ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ.